ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಶರುಗೆ ಟಕ್ಕರ್ ಕೊಟ್ಟ ದೃಷ್ಟಿ ಹಾಗಿದ್ರೆ ಏನಾಯ್ತು, ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸೈಲೆಂಟ್ ಆಗಿ ವಿಷಯ ಗೊತ್ತಾಗತ್ತೆ ಇಲ್ಲಿ ದೃಷ್ಟಿಯ ನಿಜ ಬಣ್ಣದ ಸತ್ಯ. ಆದರೂ ಕೂಡ ಇಲ್ಲಿ ಸೈಲೆಂಟ್ ವಿಷಯ ಹೇಳೋದಕ್ಕೆ ಮುಂದಾಗೋದಿಲ್ಲ. ಯಾಕಂದರೆ ಅವರ ಅಕ್ಕಂದಿರ ಕಂತ್ರಿ ಬುದ್ಧಿ ತುಂಬ ಚೆನ್ನಾಗಿ ಗೊತ್ತಿದೆ, ದತ್ತಾಬಾಯಿ ಅಕ್ಕಂದಿರ ಕಂತ್ರಿ ಬುದ್ಧಿ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಸೈಲೆಂಟ್ ಅವರಿಂದ ದತ್ತಾಬಾಯಿನ ಕಾಪಾಡಬೇಕು ಅಂದರೆ ಅದು ದೃಷ್ಟಿಯಿಂದ ಮಾತ್ರ ಸಾಧ್ಯ. ದೃಷ್ಟಿ ಸತ್ಯ ಗೊತ್ತಾದರೆ ಖಂಡಿತ ದತ್ತಾಬಾಯಿ ಶರು ಅಕ್ಕ ಮನೇಲಿ ಉಳಿಸ್ಕೊಳ್ಳೋದಿಲ್ಲ ಅನ್ನೋ ವಿಷಯ ಗೊತ್ತಾಗಿದೆ. ಇಲ್ಲಿ ದೃಷ್ಟಿ ವಿಷಯವನ್ನ ಹೇಳುವುದಕ್ಕೆ ಹಿಂಜರಿತಾರೆ. ಸೈಲೆಂಟ್ ಜೊತೆಗೆ ದೃಷ್ಟಿ ಹತ್ರ ಕೂಡ ಮಾತು ತಗೋತಾರೆ. ಈ ಒಂದು ಸತ್ಯ ನನ್ನಲ್ಲೇ ಹುದುಗಿ ಹೋಗುತ್ತೆ, ಆದರೆ ನೀನು ದತ್ತಾಬಾಯಿಗೆ ಕೈ ಕೊಡಬಾರ್ದು ಎಂದು ಕೂಡ ದತ್ತಾಬಾಯಿನ ಕಾಪಾಡಬೇಕು ಅಂತ. ತದನಂತರ ಇಲ್ಲಿ ದೃಷ್ಟಿ ನಿಜವಾಗ್ಲೂ ಕೂಡ ಶರುಗೆ ಪಾಠ ಕಲಿಸ್ಬೇಕು ಅನ್ಕೊಂಡಿದ್ದಾಳೆ. ಯಾಕಂದ್ರೆ ಇಲ್ಲಿ ದತ್ತಾಬಾಯಿಯಿಂದ ಕಾಲನ್ನ ಕ್ಲೀನ್ ಮಾಡಿಸ್ಕೊಂಡಂತ ಶರುವಿನ ಒಂದು ನಾಟಕಕ್ಕೆ ಫುಲ್ ಸ್ಟಾಪ್ ಇಡಬೇಕು. ಜೊತೆಗೆ ಅದಕ್ಕೆ ಆಡಿದ ನಾಟಕಕ್ಕೆ ಸರಿಯಾಗಿ ಬೆಲೆ ತೆತ್ತಲೇಬೇಕು ಶರು ಅಂತ ಹೇಳಿ ದೃಷ್ಟಿ ನಿರ್ಧಾರ ಮಾಡ್ಕೊಂಡಿದ್ದಾಳೆ. ಅದಕ್ಕೋಸ್ಕರ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾಳೆ. ಅದರ ನಡುವೆ ಈ ಕಡೆ ದತ್ತಾಬಾಯಿ ಮತ್ತು ಬಜರಂಗಿ ಯಾವುದೋ ರೌಡಿಗಳ ವಿಷಯವಾಗಿ ಮನೆಯಿಂದ ಹೊರಡಬೇಕಾಗಿದೆ. ಆ ಟೈಮಲ್ಲಿ ದೃಷ್ಟಿ ಬಂದಿದೆ, ಆರತಿ ಕೊಟ್ಟಿದೆ. ನಿಮ್ಮ ಹಿತಶತ್ರುಗಳು, ಶತ್ರುಗಳು, ನಿಮ್ಮ ಸುತ್ತಮುತ್ತ ಇರೋರು ಎಲ್ಲರೂ ಕೂಡ ದುಷ್ಟಶಕ್ತಿಗಳು ನಿಮ್ಮ ಹತ್ರ ಬರದೆ ಎಲ್ಲವೂ ಕೂಡ ಸರ್ವನಾಶ ಆಗಲಿ ಅಂತ ಹೇಳಿ ಆರತಿ ಮಾಡ್ಕೊಂಡು ಬಂದಿದ್ದೆ, ನೀ ತಗೊಳ್ಳಿ ಅಂತ ಹೇಳಿ ಕೊಡ್ತಾಳೆ. ಅಲ್ಲಿ ಶರು ಕೂಡ ಇರ್ತಾಳೆ. ಈ ಕಡೆ ಶರುಗೆನೆ ಇಲ್ಲಿ ದೃಷ್ಟಿ ಹೇಳ್ತಿರ್ತಾಳೆ. ಈ ಕಡೆ ಶರುಗೆ ಗೊತ್ತಾಗ್ತದೆ, ಬಟ್ ದತ್ತಾಬಾಯಿ ಬಜರಂಗಿಗೆ ಗೊತ್ತಾಗೋದಿಲ್ಲ. ತದನಂತರ ಇಲ್ಲಿ ಶರು ಮಾತಾಡ್ತಾ ಇರ್ಬೇಕಿದ್ರೆ ಪಕ್ಕ ಪ್ಲಾನ್ ಮಾಡ್ಕೊಂಡಾಗೆ ದೃಷ್ಟಿ ಬಂದಿದೆ. ಅಲ್ಲಿ ಶರುನ ಕೆಳಗಡೆ ದಬ್ಬ ಬಿಡ್ತಾಳೆ. ಅಲ್ಲೇ ತೊಪ್ಪೆ ಕೂಡ ಇರತ್ತೆ, ಕೈಗೆ ಮೆತ್ಕೊಂಡ್ಬಿಡುತ್ತೆ. ನೋಡಿದೆ, ಅಯ್ಯೋ ಶರು ಅಕ್ಕ ಅವರ ಚಿಕ್ಕಮ್ಮ ಅವರೇ ಬಿದ್ಬಿಟ್ರ, ನಿಮಗೆ ಮೊದಲೇ ಸಗಣಿ ಅಂದರೆ ಆಗೋದಿಲ್ಲ, ನಿಮಗೆ ಅದ್ರ ಸ್ಮೆಲ್ ಆಗಲ್ಲ, ಅಯ್ಯೋ ಈಗ ಏನು ಮಾಡ್ತೀರಾ, ಬನ್ನಿ ನಾನೇ ನಿಮ್ಮನ್ನ ಮೇಲೆ ಕೆತ್ತೀನಿ ಅಂತ ಹೇಳಿ ದೃಷ್ಟಿ ಹೇಳಿದಾಗ ಏನೂ ಬೇಕಾಗಿಲ್ಲ ಅಂತ ಹೇಳಿ ಶರೂನೇ ಮೇಲಕ್ಕೆ ಎದ್ದೇಳ್ತಾಳೆ. ಇದೆಲ್ಲ ನಿಂದೇ ಪ್ಲಾನ್ ಅಲ್ವಾ, ನೀನೇ ಬೇಕು ಅಂತ ಅಲ್ವಾ ಮಾಡಿರೋದು, ನೀನೇ ಅಲ್ವಾ ನನ್ನನ್ನು ತಳ್ಳಿದ್ದು ಅಂದಾಗ, ಹೌದು ನಾನೇ ತಳ್ಳಿದ್ದು, ನನ್ನ ಗಂಡನ ವಿಷಯಕ್ಕೆ ಬಂದರೆ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ರ, ಅವತ್ತೇ ಹೇಳಿದ್ದೀನಿ ನನ್ನ ತನಕ ಬಂದರೆ ಮಾತ್ರ ತಲೆ ತಗ್ಸಿ ಇರ್ತೀನಿ, ಅದೇ ನನ್ನ ಗಂಡನ ವಿಷಯಕ್ಕೆ ಬಂದರೆ ತಲೆ ಎತ್ತಿ ನಿಲ್ಬೇಕಾಗತ್ತೆ ಅಂತ ಮತ್ತೆ ಹೇಳ್ತಾ ಇದ್ದೀನಿ. ನನ್ನ ಗಂಡನ ವಿಷಯಕ್ಕೆ ಬಂದು ತೊಂದರೆ ಕೊಟ್ಟರೆ ನಿಮ್ ಯಾರನ್ನ ಕೂಡ ನಾನು ಬಿಡುವುದಿಲ್ಲ. ಮೊದಲೇ ದೃಷ್ಟಿ ಏನೂ ಆಗ್ಬೇಕಾಗಿರ್ಲಿಲ್ಲ, ದತ್ತಾಬಾಯಿ ಆಗ್ಲೇ ಜೀವನ ಕಾಪಾಡ್ದವಳು, ಇವಾಗ ಸುಮ್ಮನೆ ಇರ್ತಾಳೆ ಅಂತ ಅನ್ಕೊಂಡಿದ್ದೀರಾ ನೀವು? ಆ ದತ್ತಾಬಾಯಿ ನನ್ನ ಜೀವ ಜೀವನ, ಅವ್ರಿಗೆ ಏನೇ ತೊಂದರೆ ಆದ್ರೂ ಈ ದೃಷ್ಟಿ ಸುಮ್ಮನೆ ಬಿಡುವುದಿಲ್ಲ, ಇನ್ನು ಮುಂದೆ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾಳೆ. ತದನಂತರ ಆ ಕಡೆ ಬಜರಂಗಿಗೆ ನೇತ್ರ ಮೇಲೆ ಲವ್ ಆಗಿದೆ, ಬಟ್ ತನ್ನಿಂದ ಆಗ್ತಿರೋದು ತಪ್ಪು, ಈ ರೀತಿ ಎಲ್ಲ ನಾನು ಮಾಡಬಾರ್ದು, ಅವಳು ನನ್ನ ಫ್ರೆಂಡ್ ತಂಗಿ, ಯಾಕೆ ನನಗೆ ಇಂಥ ಫೀಲಿಂಗ್ಸ್ ಬರ್ತದೆ ಅಂತ ತಮ್ಮನ್ ತಾವೇ ಅಲ್ಲಿ ಬಜರಂಗಿ ಕಂಟ್ರೋಲ್ ಮಾಡ್ಕೋತಿದ್ದಾರೆ. ಈ ಕಡೆ ಕಿಶೋರ್ ಹತ್ರ ಬಂದಿದ್ದೆ, ಶರು ನಿನಗೆ ದೃಷ್ಟಿ ಅಕ್ಕ ಸಿಕ್ಕಿದ್ಲು ಅಲ್ವಾ, ದೃಷ್ಟಿ ಅಕ್ಕನ್ನ ಹುಡುಕ್ಬಿಟ್ಟೆ ಅಲ್ವಾ ಅಂತ ಹೇಳ್ತಿದ್ದಾಗೆ ಕಿಶೋರ್ ಶಾಕ್ ಆಗ್ತಾರೆ. ಯಾಕೆ ನನ್ನನ್ನು ಕೆಟ್ಟವಳು ಅಂತ ಅನ್ಕೋತಿದ್ಯಾ, ಯಾಕೆ ನಾನು ದತ್ತಾಬಾಯಿ ವಿಷಯದಲ್ಲಿ ನಡ್ಕೊಳ್ಳೋ ರೀತಿಗ ನಾನು ಅವನಿಗೆ ವಿಷಯ ಹೇಳಿದೆ, ಅವ್ನ ವಿರುದ್ಧವಾಗಿ ಸಂಚು ಮಾಡ್ತಿದ್ದೀನಿ, ಅವನ ಮುಂದೆ ಮಾತ್ರ ಒಳ್ಳೆಯವಳ ಥರ ಬಿಹೇವ್ ಮಾಡ್ತೀನಿ ಅಂತಾನ, ನಿನ್ನ ಜೊತೆ ನಾನು ತುಂಬ ಚೆನ್ನಾಗಿದ್ದೀನಲ್ವಾ, ಅಡ್ಜಸ್ಟ್ ಮಾಡ್ಕೊಂಡು ಬದುಕಿದ್ದೀನಲ್ವಾ ಅಂತೆಲ್ಲ ಕೂಡ ಹೇಳ್ತಾರೆ. ಸರಿ ಆಯಿತು ಬಿಡು, ದತ್ತಾಬಾಯಿಗೆ ಎಲ್ಲ ವಿಷಯ ಹೇಳ್ತೀನಿ ಅಂತ ಅನ್ಕೊಂಡಿದ್ದೆ. ಶರು ಬಂದಿದ್ದೆ.
ದತ್ತಬಾಯ್ ಮುಂದೆ ತಾನು ಮಾಡಿದ ಎಲ್ಲವನ್ನ ಕೂಡ ಒಪ್ಕೋತಿದ್ದಾರೆ. ನಿಜವಾಗ್ಲೂ ಎಲ್ರಿಗೂ ಶಾಕ್ ಆಗ್ತದೆ. ಕಿಶೋರ್, ದೃಷ್ಟಿ ಹಾಗೆ ಸೈಲೆಂಟ್ ಎಲ್ರಿಗೂ ಕೂಡ, ದತ್ತಾಬಾಯಿಗೂ ಶಾಕ್ ಆಗ್ತದೆ. Because Sharu ಹೇಳ್ತಿರೋ ಪ್ರತಿ ಸತ್ಯ ಕೂಡ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ದತ್ತಾಬಾಯಿಗೆ. ನಿನ್ನ ಬದುಕನ್ನ ಹಾಳು ಮಾಡಿದ್ದು ನಾನೇ, ಪ್ರತಿ ಕ್ಷಣ ಪ್ರತಿ ದಿನ ನಿನ್ನ ಸರ್ವನಾಶನೇ ಬಯಸ್ತದೆ. ನೀನು ಇವತ್ತಿನ ತನಕ ಖುಷಿಯಾಗಿಲ್ಲ, ನೆಮ್ಮದಿ ಆಗಿಲ್ಲ ಅಂದರೆ ಅದಕ್ಕೆಲ್ಲ ಕಾರಣ ನಾನೇನೆ, ನಾನೇ ಎಲ್ಲದಕ್ಕೂ ಕೂಡ ತಣ್ಣೀರು ಹೆಚ್ಚಿದ್ದು. ನಿನ್ನ ಅಕ್ಕ ಒಳ್ಳೆಯವಳಲ್ಲ, ನಿನ್ನ ಅಕ್ಕ ರಾಕ್ಷಸಿ ಅಂತ ಹೇಳಿ ಸತ್ಯವನ್ನೇ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ? ಸತ್ಯವನ್ನ ಒಪ್ಕೋತಾನ, ಅರ್ಗಿಸ್ಕೋತಾನ ದತ್ತಾಬಾಯ್, ಅಥವಾ ಇಲ್ಲಿ ಅಕ್ಕ ದೇವತೆ, ಯಾರು ಹೇಳಿದ್ದು ಈ ರೀತಿ, ನನ್ನ ಅಕ್ಕ ಎಂದೂ ಕೂಡ ಈ ರೀತಿ ಮಾಡೋಕ್ ಸಾಧ್ಯ ಇಲ್ಲ ಅಂತ ಹೇಳಿ ಅಕ್ಕನ್ನ ಒಪ್ಕೊಂಡು ಅಪ್ಕೋತಾರ? ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.